ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಹಳೆಯ ಸಿನಿಮಾಗಳಲ್ಲಿ ಹಫ್ತಾ ವಸೂಲಿ ಮಾಡುವ ಖತರ್ನಾಕ್ ತಂಡ ಇರುವುದು ಸಾಮಾನ್ಯ ಆಗಿತ್ತು. ಈ ತಂಡಕ್ಕೆ ಕರುಣೆ ಎಂಬುದು ಇರ್ತಾನೇ ಇರಲಿಲ್ಲ. ಹಫ್ತಾ ಕೊಡದಿದ್ರೆ ಹಲ್ಲೆ, ಹಿಂಸೆ, ದೌರ್ಜನ್ಯ ಮತ್ತು ಅಗತ್ಯ ಬಿದ್ದರೆ ಹತ್ಯೆ ಕೂಡ ನಡೆಸುವುದಕ್ಕೆ ಈ ತಂಡ ಹೇಸ್ತಾ ಇರಲಿಲ್ಲ. ಈ ತಂಡಕ್ಕೆ ಭಯ ಬಿದ್ದು ಎಲ್ಲರೂ ಹಫ್ತಾ ನೀಡ್ತಾ ಇದ್ರು. ಇದೀಗ ಇಂಥದ್ದೇ ಒಂದು ತಂಡ ನಮ್ಮನ್ನು ಆಳ್ತಾ ಇದೆಯಾ ಎಂಬ ಅನುಮಾನ ಕಾಡ್ತಾ ಇದೆ. ಸುಮ್ಮನೆ ಹೇಳ್ತಾ ಇಲ್ಲ, ಚುನಾವಣಾ ಆಯೋಗದ ವೆಬ್ಸೈಟ್ಗೆ ನೀವೊಮ್ಮೆ ಕಣ್ಣು ಹಾಯಿಸಿದ್ರೆ ನೀವು ಬೆಚ್ಚಿ ಬೀಳ್ತೀರಿ. ಇ ಡಿ, I T, C B ಐಗಳು ಆಧುನಿಕ ಭಾರತದ ಹಫ್ತಾ ವಸೂಲಿ ತಂಡಗಳು ಎಂದು ನೀವೇ ಪ್ರಶ್ನಿಸಬಹುದಾದಷ್ಟು ಆಘಾತಕಾರಿ ಮಾಹಿತಿಗಳು ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿದೆ. ಒಂದು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೇಂದ್ರ ಜಾರಿ ನಿರ್ದೇಶನಾಲಯವು Future Game and Hotel Services ಎಂಬ ಲಾಟರಿ ಕಂಪನಿಯ ಮೇಲೆ ಹಣಕಾಸು ಅವ್ಯವಹಾರದ ಹೆಸರಲ್ಲಿ ರೈಡ್ ಮಾಡುತ್ತೆ. ನೆನಪಿರಲಿ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ದಾಳಿ ನಡೆಯುತ್ತೆ. ಆದರೆ ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರರ ನಡುವೆ ಈ ಕಂಪನಿ ಸಾವಿರದ ಮುನ್ನೂರ ಅರವತ್ತೆಂಟು ಕೋಟಿ ರೂಪಾಯಿಯನ್ನು ರಾಜಕೀಯ ಪಕ್ಷಕ್ಕೆ ದೇಣಿಗೆಯಾಗಿ ನೀಡುತ್ತೆ. ಮತ್ತೊಮ್ಮೆ ಹೇಳ್ತೇನೆ, ಸಾವಿರದ ಮುನ್ನೂರ ಅರವತ್ತೆಂಟು ಕೋಟಿ ರೂಪಾಯಿ ಯಾವ ಪಕ್ಷಕ್ಕೆ ಈ ದೇಣಿಗೆ ಹೋಗಿರಬಹುದು ಎಂಬುದನ್ನು ನೀವೇ ಊಹಿಸಿಕೊಳ್ಳಿ. ಎರಡು, Megha Engineering and Infrastructure Limited ಕಂಪನಿಯ ಮೇಲೆ ಕೇಂದ್ರ ಆದಾಯ ತೆರಿಗೆ ಇಲಾಖೆಯು ಎರಡ್ ಸಾವಿರದ ಹತ್ತೊಂಬತ್ತು ಅಕ್ಟೋಬರ್ನಲ್ಲಿ ರೈಡ್ ಮಾಡುತ್ತೆ. ಇದು ಕೃಷ್ಣರೆಡ್ಡಿಗೆ ಸೇರಿದ ಕಂಪನಿ. ಈ ದಾಳಿಯ ಬಳಿಕ ಈ ಕಂಪನಿಯು ಒಂಬೈನೂರ ಅರವತ್ತಾರು ಕೋಟಿ ರೂಪಾಯಿಯನ್ನು ರಾಜಕೀಯ ಪಕ್ಷಕ್ಕೆ ದೇಣಿಗೆಯಾಗಿ ನೀಡುತ್ತೆ. ಮತ್ತೊಮ್ಮೆ ಹೇಳ್ತೇನೆ, ಒಂಬೈನೂರ ಅರವತ್ತಾರು ಕೋಟಿ ರೂಪಾಯಿ. ಹೀಗೆ ದೇಣಿಗೆ ಪಡೆದ ರಾಜಕೀಯ ಪಕ್ಷ ಯಾವುದಿರಬಹುದು ಎಂಬುದನ್ನು ನಿಮಗೆ ಬಿಡ್ತೇನೆ. ಮೂರು, ಹಲ್ದಿಯಾ ಎನರ್ಜಿ ಲಿಮಿಟೆಡ್ ಕಂಪನಿಯ ಮೇಲೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಿ ಬಿ I raid ಮಾಡುತ್ತೆ. ಈ ಕಂಪನಿಯು ರಾಜಕೀಯ ಪಕ್ಷಕ್ಕೆ ಮುನ್ನೂರ ಎಪ್ಪತ್ತೇಳು ಕೋಟಿ ರೂಪಾಯಿಯನ್ನು ನೀಡುತ್ತೆ. ನಾಲ್ಕು, ವೇದಾಂತ ಕಂಪನಿಯ ಮೇಲೆ ಹಣಕಾಸು ಅವ್ಯವಹಾರದ ಆರೋಪ ಹೊರಿಸಿ ಕೇಂದ್ರ ಜಾರಿ ನಿರ್ದೇಶನಾಲಯವು ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ನಲ್ಲಿ ರೈಡ್ ಮಾಡುತ್ತೆ. ಈ ಕಂಪನಿ ರಾಜಕೀಯ ಪಕ್ಷಕ್ಕೆ ನಾಲ್ನೂರು ಕೋಟಿ ರೂಪಾಯಿಯನ್ನು ನೀಡುತ್ತೆ. ನೆನಪಿರಲಿ, ಒಂದೆರಡು ಕೋಟಿ ಅಲ್ಲ, ನಾಲ್ನೂರು ಕೋಟಿ ರೂಪಾಯಿ.
ಐದು, ಯಶೋಧ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಮೇಲೆ ಎರಡ್ ಸಾವಿರದ ಇಪ್ಪತ್ತರ ಡಿಸೆಂಬರ್ನಲ್ಲಿ ಆದಾಯ ತೆರಿಗೆ ಇಲಾಖೆಯು ರೇಡ್ ಮಾಡುತ್ತೆ. ಹೈದರಾಬಾದ್ ಕೇಂದ್ರಿತ ಈ ಕಂಪನಿಯು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೂರ ಅರವತ್ತೆರಡು ಕೋಟಿ ರೂಪಾಯಿಯನ್ನು ರಾಜಕೀಯ ಪಕ್ಷಕ್ಕೆ ದೇಣಿಗೆಯಾಗಿ ನೀಡುತ್ತೆ. ಇನ್ನೊಮ್ಮೆ ಹೇಳ್ತೇನೆ, ಎರಡ್ ಸಾವಿರದ ಇಪ್ಪತ್ತರಲ್ಲಿ I T ದಾಳಿ ನಡೆಯುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೂರ ಅರವತ್ತೆರಡು ಕೋಟಿ ರೂಪಾಯಿಯನ್ನು ರಾಜಕೀಯ ಪಕ್ಷಕ್ಕೆ ದೇಣಿಗೆಯಾಗಿ ನೀಡುತ್ತೆ. ಈ ದೇಣಿಗೆ ಯಾವ ಪಕ್ಷಕ್ಕೆ ಹೋಗಿರಬಹುದು ಎಂಬುದನ್ನು ನಿಮಗೆ ಬಿಡ್ತೇನೆ. ಆರು, D L F commercial developers limited ಕಂಪನಿಯ ಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಿ ಬಿ I raid ಮಾಡುತ್ತೆ. ಇದು ಲ್ಯಾಂಡ್ ವ್ಯವಹಾರ ನಡೆಸ್ತಾ ಇರುವ ಕಂಪನಿ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಾರಿ ನಿರ್ದೇಶನಾಲಯವು ಪುನಃ ಈ ಕಂಪನಿಯ ಮೇಲೆ ರೇಡ್ ಮಾಡುತ್ತೆ. ಈ ಕಂಪನಿ ಒಟ್ಟು ನೂರ ಮೂವತ್ತು ಕೋಟಿ ರೂಪಾಯಿಯನ್ನು ರಾಜಕೀಯ ಪಕ್ಷಕ್ಕೆ ದೇಣಿಗೆಯಾಗಿ ನೀಡುತ್ತೆ. ಮತ್ತೊಮ್ಮೆ ಹೇಳ್ತೇನೆ, ನೂರ ಮೂವತ್ತು ಕೋಟಿ ರೂಪಾಯಿ. ಹೀಗೆ ದೇಣಿಗೆ ಪಡ್ಕೊಂಡ ರಾಜಕೀಯ ಪಕ್ಷ ಯಾವುದಿರಬಹುದು ಅಂತ ನೀವೇ ಆಲೋಚಿಸಿ. ಏಳು, Chennai Green Woods Private Limited ಎಂಬ ನಿರ್ಮಾಣ ಕಾಮಗಾರಿ ನಡೆಸುವ ಕಂಪನಿಯ ಮೇಲೆ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ಎರಡ್ ಸಾವಿರದ ಇಪ್ಪತ್ತೊಂದು ಜುಲೈಯಲ್ಲಿ ರೇಡ್ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಕಂಪನಿ ನೂರ ಐದು ಕೋಟಿ ರೂಪಾಯಿಯನ್ನು ರಾಜಕೀಯ ಪಕ್ಷಕ್ಕೆ ದೇಣಿಗೆಯಾಗಿ ನೀಡುತ್ತೆ. ಮತ್ತೊಮ್ಮೆ ಹೇಳ್ತೇನೆ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ I T raid ಆದರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೋಟಿ ಕೋಟಿ ರೂಪಾಯಿಯನ್ನು ರಾಜಕೀಯ ಪಕ್ಷಕ್ಕೆ ದೇಣಿಗೆಯಾಗಿ ನೀಡುತ್ತೆ. ಅಂದ ಹಾಗೆ ಹೀಗೆ ದೇಣಿಗೆ ಪಡ್ಕೊಂಡ ರಾಜಕೀಯ ಪಕ್ಷ ಅದಾವುದಿರಬಹುದು. ಎಂಟು, ಡಾಕ್ಟರ್ ರೆಡ್ಡೀಸ್ ಲ್ಯಾಬೊರೇಟರಿ ಲಿಮಿಟೆಡ್ ಕಂಪನಿಯ ಮೇಲೆ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಆದಾಯ ತೆರಿಗೆ ಅಧಿಕಾರಿಗಳು ತೆರಿಗೆ ವಂಚನೆ ಆರೋಪದ ಮೇಲೆ ರೇಡ್ ಮಾಡ್ತಾರೆ. ಆ ಬಳಿಕದಿಂದ ಈ ಕಂಪನಿ ಎಂಬತ್ತು ಕೋಟಿ ರೂಪಾಯಿಯನ್ನು ರಾಜಕೀಯ ಪಕ್ಷಕ್ಕೆ ದೇಣಿಗೆಯಾಗಿ ನೀಡಿದೆ. ಇದೇ ರೀತಿ I F B Agro Limited, N C C Limited, United Phosphorus India Limited, Aurobindo Pharma ಕಂಪನಿಗಳು ರಾಜಕೀಯ ಪಕ್ಷಗಳಿಗೆ ಕೋಟ್ಯಾಂತರ ದೇಣಿಗೆ ನೀಡಿವೆ. ಮಾತ್ರ ಅಲ್ಲ, ಹೀಗೆ ದೇಣಿಗೆ ನೀಡುವ ಮೊದಲು ಅಥವಾ ಅದರ ನಡುವೆ ಸಿಬಿಐಯೋ ಜಾರಿ ನಿರ್ದೇಶನಾಲಯವೋ ಅಥವಾ ಆದಾಯ ತೆರಿಗೆ ಅಧಿಕಾರಿಗಳೋ ಈ ಕಂಪನಿಗಳ ಮೇಲೆ ರೇಡ್ ಮಾಡಿದ್ದಾರೆ. ರಾಜಕೀಯ ಪಕ್ಷಗಳಿಗೆ ದೇಣಿಗೆ ನೀಡಿದ ಬೃಹತ್ ಮೂವತ್ತು ಕಂಪನಿಗಳ ಪೈಕಿ ಹದಿನಾಲ್ಕು ಕಂಪನಿಗಳ ಮೇಲೆ ಕೇಂದ್ರ ಸರ್ಕಾರದ ವಿವಿಧ ಸಂಸ್ಥೆಗಳಿಂದ ದಾಳಿ ನಡೆದಿದೆ ಎಂಬುದನ್ನು ವರದಿಗಳು ಹೇಳ್ತಾ ಇವೆ. ನಿಮಗೆ ಗೊತ್ತಿರಲಿ, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಡುವೆ ಇಂತಹ ಕಂಪನಿಗಳಿಂದ ಬಿಜೆಪಿ ಆರು ಸಾವಿರದ ಅರವತ್ತೊಂದು ಕೋಟಿ ರೂಪಾಯಿಯನ್ನು ಪಡ್ಕೊಂಡಿದೆ. ಮತ್ತೊಮ್ಮೆ ಹೇಳ್ತೇನೆ, ಆರು ಸಾವಿರದ ಅರವತ್ತೊಂದು ಕೋಟಿ ರೂಪಾಯಿ. ಟಿ ಎಂ ಸಿ ಸಾವಿರದ ಆರುನೂರ ಹತ್ತು ಕೋಟಿ ರೂಪಾಯಿಯನ್ನು ಪಡ್ಕೊಂಡ್ರೆ ಕಾಂಗ್ರೆಸ್ ಸಾವಿರದ ನಾಲ್ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿಯನ್ನು ಇಂತಹ ಕಂಪನಿಗಳಿಂದ ಪಡ್ಕೊಂಡಿದೆ. ಮತ್ತೊಮ್ಮೆ ನಿಮಗೆ ನೆನಪಿಸ್ತಾ ಇದ್ದೇನೆ, ಉಳಿದ ಎಲ್ಲ ರಾಜಕೀಯ ಪಕ್ಷಗಳು ಒಟ್ಟಾಗಿ ಪಡೆದ ಹಣದ ದುಪ್ಪಟ್ಟು ಹಣವನ್ನು ಕೇವಲ ಬಿಜೆಪಿಯೊಂದೇ ಪಡ್ಕೊಂಡಿದೆ.
ಅಂದಹಾಗೆ ಇದು ಹೇಗೆ ಸಾಧ್ಯ ಆಯಿತು? ಮೊದಲು ಇ ಡಿ, I T ಮತ್ತು ಸಿ ಬಿ ಐಯನ್ನು ಕಳುಹಿಸಿ ಬೆದರಿಸುವುದು ಮತ್ತು ಆ ಬಳಿಕ ಪಕ್ಷಕ್ಕೆ ದೇಣಿಗೆಯಾಗಿ ಆಯಾ ಕಂಪನಿಗಳಿಂದ ಹಣ ಪಡೆದುಕೊಳ್ಳುವುದು ನಡೆದಿದೆಯಾ? ಈ ದೇಶ ಕಂಡರಿಯದ ಮಹಾಭ್ರಷ್ಟಾಚಾರವೊಂದಕ್ಕೆ ಬಿಜೆಪಿ ನೇತೃತ್ವ ನೀಡಿದೆಯಾ? ಈ ಎಲ್ಲ ಪ್ರಶ್ನೆಗಳನ್ನು ಇದೀಗ ಚುನಾವಣಾ ಆಯೋಗ ಬಿಡುಗಡೆಗೊಳಿಸಿರುವ ವರದಿಗಳು ಎತ್ತುತ್ತಾ ಇವೆ. ಇನ್ನೊಂದು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೇನೆ. ಈ ಯಾವ ಮಾಹಿತಿಯನ್ನು ಜೂನ್ ಮೊದಲು ಬಹಿರಂಗಪಡಿಸುವುದಿಲ್ಲ ಎಂದು State Bank of India supreme ಕೋರ್ಟ್ನಲ್ಲಿ ಪಟ್ಟು ಹಿಡಿದಿತ್ತು. ಮಾಹಿತಿ ಸಂಗ್ರಹಿಸುವುದಕ್ಕೆ ನಮಗೆ ಸಮಯ ಬೇಕು ಎಂಬ ಸಬೂಬನ್ನು ಅದು ನೀಡಿತ್ತು. ಆದರೆ ಸುಪ್ರೀಂ ಕೋರ್ಟ್ ಬೆತ್ತ ಹಿಡಿದು ಬೆದರಿಸಿದ ಬಳಿಕ ಗತ್ಯಂತರ ಇಲ್ಲದೆ ಈ ಮಾಹಿತಿಯನ್ನು ಎಸ್ ಬಿ ಐ ಚುನಾವಣಾ ಆಯೋಗಕ್ಕೆ ನೀಡಿದೆ. ಅಂದಹಾಗೆ ಜೂನ್ ನಂತರ ಯಾಕೆ ಗೊತ್ತೇ? ಆಗ ದೇಶದಲ್ಲಿ ಲೋಕಸಭಾ ಚುನಾವಣೆ ನಡೆದಿರುತ್ತೆ ಮತ್ತು ಬಿಜೆಪಿಯ ಈ ಮಹಾಭ್ರಷ್ಟಾಚಾರ ಸಾರ್ವಜನಿಕವಾಗಿ ಚರ್ಚೆಯಾಗದಂತೆ ನೋಡಿಕೊಳ್ಳುವುದಕ್ಕೂ ಸುಲಭ ಆಗುತ್ತೆ. ಆದರೆ ಸುಪ್ರೀಂ ಕೋರ್ಟ್ ಇದೀಗ ಈ ಸಂಚನ್ನು ಮಟ್ಟ ಹಾಕಿದೆ. ಬಿಜೆಪಿಯ ಬಣ್ಣವೂ ಬಯಲಾಗಿದೆ. ಇನ್ನು ನಾ ಕಾವುಂಗ ನಾ ಖಾನೆ ದುಂಗ ಅಂದರೆ ಜನ ನಂಬಲಾರರು. E D, I T, C B I ಮತ್ತು ಪ್ರಧಾನಿಯ ಬಣ್ಣವನ್ನ ಬಯಲಿಗೆಳೆದ ಸುಪ್ರೀಂ ಕೋರ್ಟ್ಗೆ ಧನ್ಯವಾದಗಳು.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.